Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಸೋಮವಾರ, ಸೋಮವಾರದ ಬ್ಲಾಗ್ ಆಗಿರುತ್ತೆ ಇದು. ಇದು ಸಂಡೇನೇ ನಾನು ಅಕ್ಕಿನ ನೆನೆ ಹಾಕಿದ್ದೆ ದೋಸೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ರೇಷನ್ ಅಕ್ಕಿನ ತೊಗೊಂಡು ನೆನೆ ಹಾಕ್ತಾಯಿದ್ದೀನಿ. ಅಂದರೆ ಭಾನುವಾರನೇ ನೆನೆ ಹಾಕ್ಬಿಟ್ರೆ ಸೋಮವಾರ ತಿಂಡಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಭಾನುವಾರನೇ ನೆನೆ ಹಾಕ್ತಾಯಿದ್ದೀನಿ. ಇಲ್ಲಿ ಅಕ್ಕಿನ ತೊಳೆದ್ಬಿಟ್ಟು ಒಂದೆರಡು ಸಲ ನೀರು ಹಾಕಿ ನೆನೆ ಹಾಕಿದ್ದೀನಿ. ಜೊತೆಗೆ ಮೆಂತ್ಯನ ಹಾಕ್ಬಿಟ್ಟು ನೆನೆ ಹಾಕ್ತಾಯಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ದೋಸೆಗೆ ಒಳ್ಳೆಯದು, ಆರೋಗ್ಯನೂ ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದು ನೆನೆ ಹಾಕ್ಬಿಟ್ಟು ಉದ್ದಿನಬೇಳೆನೂ ತೊಳೆದ್ಬಿಟ್ಟು ನೆನೆ ಹಾಕ್ತಾಯಿದ್ದೀನಿ. ಭಾನುವಾರನೇ ಈ ಥರ ನೆನೆ ಹಾಕ್ಕೊಬಿಟ್ರೆ ದೋಸೆಗಾರ ಆಗಲಿ ಇಡ್ಲಿಗಾರ ಆಗಲಿ ಯಾವ ಥರನೂ ಸರಿ ತಿಂಡಿನ ಮಾಡೋಕ್ಕೆ ಸರಿ ಹೋಗುತ್ತೆ ನಮಗೆ. ಏನು ತಿಂಡಿ ಮಾಡಬೇಕು ಅಂತಂದಾಗ ಚಿಂತೆ ಆಗ್ತಾಯಿರುತ್ತೆ. ಏನಾದ್ರು ಇಡ್ಲಿ ದೋಸೆ ಅಂದಾಗ ಬೇಗ ಕ್ವಿಕ್ ಅಂತ ಆಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಸೋಮವಾರ ಅಪ್ಪ ಅಮ್ಮನೂ ಇದ್ದರು, ದೋಸೆ ಮಾಡು ಅಂತ ಕೇಳ್ತಾಯಿದ್ರು ಅವರೂ. ಅದಕ್ಕೋಸ್ಕರ ಅವ್ರಿಗೆ ಅಂತ ಹೇಳ್ಬಿಟ್ಟು ದೋಸೆ ಹಿಟ್ಟಿಗೆ ಎಲ್ಲನೂ ನೆನೆ ಹಾಕಿದ್ದೆ. ಈಗ ಒಂದು 4ರಿಂದ 5 ಅವರ್ ನೆನೆದ ಮೇಲೆ ಒಂದು ಸಾಯಂಕಾಲ ಒಂದು 6 ಗಂಟೆ ನನಗೆ ರುಬ್ಕೋತಾ ಇದ್ದೀನಿ. ನಾನು ರುಬ್ತಾ ಇರೋದು ದೋಸೆಗಾರನೂ ಆಗುತ್ತೆ, ಇಡ್ಲಿಗಾರನೂ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲನೂ ರುಬ್ಕೊಂಡೆ. ಒಂದು 6 ಗಂಟೆ 6:30 ನನಗೆ ರುಬ್ಕೊಂಡೆ. ಯಾಕೆ ಸ್ವಲ್ಪ ಬೇಗನೆ ರುಬ್ತಾ ಇದ್ದೀನಿ. ಇವಾಗ ಚಳಿ ಅಲ್ವ, ಸ್ವಲ್ಪ ಹುಳಿ ಬರಲ್ಲ ಅಂತೇಳ್ಬಿಟ್ಟು ಎಲ್ಲನೂ ಬೇಗನೆ ರುಬ್ಬಿಟ್ಟು ಇಟ್ಬಿಟ್ರೆ ಸ್ವಲ್ಪ ಹುಳಿ ಬಂದರೆ ಚೆನ್ನಾಗಿ ಬರುತ್ತೆ, ದೋಸೆನೋ ಇಡ್ಲಿನೋ ಏನಾದ್ರು ಸರಿ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಬೇಗನೆ ರುಬ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಬಿಟ್ಟೆ. ಈ ಥರ ಕುಕ್ಕರ್, ದೊಡ್ಡ ಕುಕ್ಕರ್ ಬರ್ತದಲ್ಲ, ಅದಕ್ಕೆ ಹಾಕಿದ್ದೆ. ಇದು ಭಾನುವಾರನೇ ನೆನೆಸಿ ರುಬ್ಬಿಟ್ನಲ್ಲ, ಇದು ಸೋಮವಾರದ ಬ್ಲಾಗ್. ಬೆಳಗ್ಗೆನೇ ನನ್ನ ಮಗ ಬೇಗ ಬೇಗ ಸೈಕಲೆಲ್ಲ ತುಳಿದ್ಬಿಟ್ಟು 6 ಗಂಟೆಗೆ ಎದ್ದಿದ್ದ ಅವನು. ಎದ್ದು ಸ್ವಲ್ಪ ಒಂದು ಅರ್ಧ ಅವರ್ ಸೈಕಲ್ ತುಳ್ಬಿಟ್ಟು ಇವಾಗ ಹೋಮ್ವರ್ಕ್ ಮಾಡ್ತಾಯಿದ್ದಾನೆ. ನೋಡ್ತಾ ಇರ್ಬೋದು. ಈ ಥರ ಸೈಕಲ್ ತುಳಿಸೋದ್ರಿಂದ ಅವನಿಗೂ ಆಡ್ದಂಗೂ ಆಗುತ್ತೆ, ಎಕ್ಸಸೈಸ್ ಥರನೂ ಆಗುತ್ತೆ. ಅದಾದಮೇಲೆ ಆರಾಮಾಗಿ ಅವನು ಹೋಮ್ವರ್ಕು ಮತ್ತು ಇಲ್ಲಾಂದರೆ ಸಂಗೀತನ ಏನಾದ್ರು ಕಲ್ತ್ಕೋತಾನೆ. ಇವತ್ತು ಸಂಗೀತ ಏನು ಕಲಿಯೋದೇನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಟ್ಯೂಷನ್ ಹೋಮ್ವರ್ಕ್ ಇತ್ತು ಅಂತ ಹೇಳ್ಬಿಟ್ಟು ಟ್ಯೂಷನ್ ಹೋಮ್ವರ್ಕ್ನ ಬರಿತಾ ಇದ್ದಾನೆ. ಅವನು ಬರೀತಾ ಇದ್ದ ಅವನ ಪಡ್ಗೆ ಅವನು. ನಾನು ತಿಂಡಿಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನೆನ್ನೆ ರುಬ್ಬಿಟ್ಟಿದ್ನಲ್ಲ ದೋಸೆ ಹಿಟ್ಟು, ಇಷ್ಟೇ ಉಬ್ಬು ಬಂದಿರೋದು, ಜಾಸ್ತಿ ಉಬ್ಬಿಲ್ಲ ಅದು, ಅಂದರೆ ಹುಳಿ ಬಂದಿಲ್ಲ. ಅಂದರೆ ಇವಾಗ ಚಳಿ ಅಲ್ವ, ಸ್ವಲ್ಪ ಸ್ವಲ್ಪನೇ ಉಬ್ಬಿದ್ದು, ಅದಕ್ಕೋಸ್ಕರ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಎಲ್ಲನೂ ಕಲಸಿಟ್ಟೆ. ಇವತ್ತು ದೋಸೆನೇ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗಂಗೆ ಮತ್ತು ನಮ್ಮತ್ತೆ ಅಂದರೆ ಅಮ್ಮಂಗೆ ಮಸಾಲೆ ದೋಸೆ ಕಂಡ್ರೆ ಇಷ್ಟ ಅವ್ರಿಗೆ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆನ ತರಿಸಿದ್ದೆ. ಆಲೂಗೆಡ್ಡೆನ ಬೇಯಕ್ಕೆ ಇಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿನ ಮಾಡೋಣ ಅಂತ ಹೇಳ್ಬಿಟ್ಟು, ಅಮ್ಮಂಗೆ ಮಸಾಲೆ ದೋಸೆ ಅಂದರೆ ಇಷ್ಟ ಅಲ್ಲ, ಅದಕ್ಕೋಸ್ಕರ ಆಲೂಗೆಡ್ಡೆ ಪಲ್ಯ ಮಾಡಿ ಮಸಾಲೆ ದೋಸೆ ಥರ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನು ಆಲೂಗೆಡ್ಡೆನ ಬೇಯೋಕೆ ಇಟ್ಬಿಟ್ಟು ಇವಾಗ ಪಲ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಈ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೊದಲಿಗೆ ಒಂದು 3ರಿಂದ 4 ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿನ ಒಂದು ಎರಡೆರಡು ತೊಗೊಂಡಿದ್ದೀನಿ. ನಮ್ಮನೇಲಿ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಒಣಮೆಣ್ಸಿನ್ಕಾಯಿನೂ ಹಾಕೋಣ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಚ್ಕೊಂಡು ನಾನು ಈರುಳ್ಳಿ ಎಲ್ಲ ಕಟ್ ಮಾಡೋ ಅಷ್ಟರಲ್ಲಿ ಈ ಸೈಡು ಆಲೂಗೆಡ್ಡೆನೂ ಬೆಂದಿತ್ತು. ಅದು ಸಿಪ್ಪೆ ಎಲ್ಲ ತಕ್ಕೊಂಡು ಅದನ್ನು ಬೇಗ ಬೇಗ ತಿಂಡಿಗೆ ರೆಡಿ ಮಾಡೋಕ್ಕೆ ಲೇಟ್ ಆಗ್ತಾಯಿತ್ತು, ನನ್ನ ಮಗಂಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕೈಲೇ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕೈಲಿ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊಂಡು ಆದಮೇಲೆ ಪಲ್ಯಕ್ಕೆ ಇವಾಗ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯ್ದ ಇದಕ್ಕೆ ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಒಂದು ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋಷ್ಟೇನಿಲ್ಲ ಇದಕ್ಕೆ, ಸ್ವಲ್ಪನೇ ಫ್ರೈ ಮಾಡಿಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತಂದಮೇಲೆ ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಎರಡನ್ನೂ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಒಂದಾದ್ರೂ ಹಸಿಮೆಣ್ಸಿನ್ಕಾಯಿನೇ ಬಳಸ್ಕೊಂಡು ಮಾಡ್ಬೋದು. ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಎಣ್ಣೆಲಿ ಇವಾಗ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ಈ ಪಲ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪದಾಗೇ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಫ್ರೈ ಆಗೋಷ್ಟೇನಿಲ್ಲ, ಲೈಟಾಗಿ ಫ್ರೈ ಆದರೆ ಸಾಕು. ಅದು ಪಲ್ಯದಲ್ಲಿ ಸಿಗಬೇಕದು ಬಾಯಿಗೆ, ಆ ರೀತಿ ಫ್ರೈ ಆಗಬೇಕು. ಅಷ್ಟು ಫ್ರೈ ಆದರೆ ಚೆನ್ನಾಗಿರುತ್ತೆ ಪಲ್ಯ. ಅದಕ್ಕೋಸ್ಕರ ಲೈಟಾಗಿ ಫ್ರೈ ಮಾಡಿಕೊಂಡು ಫ್ರೈ ಆದಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಈ ಆಲೂಗೆಡ್ಡೆ ಪಲ್ಯಕ್ಕೆ, ಮಸಾಲೆ ದೋಸೆ ಪಲ್ಯಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಕಲರ್ಫುಲ್ಲಾಗಿದ್ರೇ ಚೆಂದ ಪಲ್ಯ. ಅದಕ್ಕೋಸ್ಕರ ಅರಿಶಿನ ಅಂತೂ ಮಿಸ್ ಮಾಡೋದೇ ಇಲ್ಲ. ಅರಿಶಿನ ಹಾಕ್ಕೊಂಡು ಇದಕ್ಕೆ ನಾನು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಒಂದೋಳಷ್ಟು ಕಾಯಿ ತುರಿನ ಹಾಕೋತಾ ಇದ್ದೀನಿ. ಒಬ್ಬೊಬ್ಬರು ಕಾಯಿ ತುರಿನ ಹಾಕಲ್ಲ, ನಮ್ಮನೇಲಿ ಕಾಯಿ ತುರಿ ಹಾಕ್ಕೊಂಡು ನಾವು ಪಲ್ಯನ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಜಾಸ್ತಿ ಕಾಯಿ ತುರಿನ ಹಾಕೋಕ್ಕೆ ಹೋಗಲ್ಲ ನಾನು, ಆಲ್ಮೋಸ್ಟು ಈ ಪಲ್ಯಕ್ಕೆ ಕಾಯಿ ತುರಿನ ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಆಲೂಗೆಡ್ಡೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು, ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಲಾಸ್ಟಲ್ಲಿ ಹಾಕೊಳ್ಳೋದ್ರಿಂದ ಅರೋಮಾನು ಚೆನ್ನಾಗಿರುತ್ತೆ ಮತ್ತು ಟೇಸ್ಟೂ ಚೆನ್ನಾಗಿರುತ್ತೆ. ಅದು ಹಾಕ್ಕೊಂಡು ಈ ಸಮಯದಲ್ಲಿ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಆ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಮಾಡ್ಕೊಬಿಟ್ರೆ ಆಲೂಗೆಡ್ಡೆ ಪಲ್ಯ ತುಂಬಾ ಈಸಿಯಾಗಿ ಟೇಸ್ಟಾಗಿ ರೆಡಿಯಾಗಿಬಿಡುತ್ತೆ.
ತುಂಬ ಈಸಿಯಾಗಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ನಾನು ಪಲ್ಯನೂ ಮಾಡಿಟ್ಟೆ, ಪಲ್ಯನೂ ಆರಾಮಾಗಿ ಪರ್ಫೆಕ್ಟಾಗಿ ಆಗಿತ್ತು. ಇದಕ್ಕೇನು ನಾನು ಖಾರ ಚಟ್ನಿನೇನು ಮಾಡೋಕ್ಕೋಗಲಿಲ್ಲ, ಅಂದರೆ ಕೆಂಪು ಚಟ್ನಿ ಬರುತ್ತಲ್ಲ ಮಸಾಲೆ ದೋಸೆಗೆ, ಅದೇನು ಮಾಡೋಕ್ಕೋಗಲಿಲ್ಲ. ಬರೀ ಚಟ್ನಿನ ರುಬ್ಕೊಂಡೆ, ಕಾಯಿ ಚಟ್ನಿನ ಜೊತೆಗೆ ಪಲ್ಯನ ಮಾಡಿಕೊಂಡೆ. ಇವಾಗ ಹಂಚ ಕಾಯೋಕ್ಕಿಟ್ಟಿದ್ನಲ್ಲ, ಅದು ಚೆನ್ನಾಗಿ ಕಾಯ್ದಮೇಲೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಕೊಂಡು ಇವಾಗ ದೋಸೆನ ಬಿಟ್ಕೋತಾ ಇದ್ದೀನಿ. ಸ್ವಲ್ಪ ದೋಸೆಗೆ ಗಟ್ಟಿಗೆನೇ ಇರಬೇಕು ಬ್ಯಾಟರು. ಹಾಕ್ಕೊಂಡು ನೀಟಾಗಿ ಇವಾಗ ಇದಕ್ಕೆ ನಾನು ತುಪ್ಪನ ಹಾಕೋತಾ ಇದ್ದೀನಿ. ಮಸಾಲೆ ದೋಸೆಗೆ ತುಪ್ಪ ಇದ್ದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ತುಪ್ಪನ ಹಾಕೋತಾ ಇದ್ದೀನಿ. ನಮ್ಮಮ್ಮ ಮಾಡಿ ಕೊಟ್ಕೊಳ್ಸಿದ್ರು ಊರಿಂದ. ಹಸು ತುಪ್ಪ ತುಂಬಾ ಚೆನ್ನಾಗಿದೆ ಇದು, ಅದಕ್ಕೋಸ್ಕರ ಅದನ್ನೇ ಹಾಕ್ಕೊಂಡು ಇವಾಗ ಆಲೂಗೆಡ್ಡೆ ಪಲ್ಯನ ಮೇಲುಗಡೆ ಹಾಕ್ಕೊಬಿಟ್ಟು ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೇ ಅದ್ರ ಮೇಲೇ ಇವಾಗ ಎತ್ತಿದ್ರೆ ರೆಡಿ ಆಗಿಬಿಡುತ್ತೆ ಮಸಾಲೆ ದೋಸೆ. ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗನಿಗೆ ಮತ್ತು ನಮ್ಮ ಅತ್ತೆ ಅಂದರೆ ನಮ್ಮ ಅಮ್ಮಂಗೆ ಇಬ್ರಿಗೂ ಮಸಾಲೆ ದೋಸೆ ಅಂದರೆ ತುಂಬಾ ಇಷ್ಟ ಅವ್ರಿಗೆ. ಅವ್ರಿಗೋಸ್ಕರ ಅಂತಲೇ ಮಾಡಿದೆ. ಅವರು ಹೋಟ್ಲಿಗೆ ಹೋದ್ರೂ ಜಾಸ್ತಿ ಮಸಾಲೆ ದೋಸೆನೇ ತೊಗೊಳ್ಳೋದು. ತುಂಬ ಕ್ರಿಸ್ಪಿಯಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗ ತುಂಬ ಇಷ್ಟಪಟ್ಟು ತಿನ್ಕೊಂಡು ಹೋದ. ಅವನಿಗೂ ಬಾಕ್ಸ್ಗೂ ಹಾಕಾಯಿತು. ನಾವು ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಸಾಯಂಕಾಲ ನನ್ನ ಮಗ ಬಂದ ಸ್ಕೂಲಿಂದ, ಅವನಿಗೋಸ್ಕರ ಇವಾಗ ಪಾಪ್ಕಾರ್ನ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಡಿ ಮಾರ್ಟಿಂದ ನಾನು 52 ರೂಪಾಯಿನ ಕೊಟ್ಬಿಟ್ಟು ಅರ್ಧ ಕೆಜಿ ಕಾರ್ನ ತಂದಿದ್ದೆ. ಅದರಲ್ಲಿ ಇವಾಗ ಮಾಡ್ತಾಯಿದ್ದೀನಿ. ನೀವು 12 ರೂಪಾಯಿಂದು ಈ ಪಾಪ್ಕಾರ್ನ್ ಬರುತ್ತಲ್ಲ ರೆಡಿಮೇಡ್, ಆ ಥರ ತಂದು ಮಾಡೋದಕ್ಕಿಂತ ಈ ಥರ ಒಂದನ್ನು ತಂದು ಮಡಗಿಬಿಟ್ರೆ ಆರಾಮಾಗಿ ನೀವು ಮೂವಿ ನೋಡಬೇಕಾದ್ರೆ, ಮಕ್ಳಿಗೆ ಯಾವಾಗಾದ್ರು ಮಾಡಬೇಕಾದ್ರೆ ಒಂದು 7ರಿಂದ 8 ಸಲ ಆಗುತ್ತೆ. ತುಂಬಾ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಒಂದು ಸಲ ಡಿ ಮಾರ್ಟ್ಗೆ ಹೋದಾಗ ಇದನ್ನು ತಂದು ತಗೊಬರೋದನ್ನ ಮಾತ್ರ ಮರಿಬೇಡಿ ನೀವು. ಒಂದು ಸಲ ತಂದು ಮಾಡಿ. ಅದನ್ನು ಮಾಡೋಕ್ಕೋಸ್ಕರ ಇಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎಣ್ಣೆ ಬೆಣ್ಣೆ ಎರಡೂ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಖಾರದ ಪುಡಿನ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿನ. ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಬಿಟ್ಟು ಚೆನ್ನಾಗಿ ಉಪ್ಪು ಕರ್ಗೋವರೆಗೂ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಚಿಕ್ಕ ಕಪ್ಪಲ್ಲಿ ಒಂದು 3/4 ಕಪ್ಪಷ್ಟು ಖಾರನ ಹಾಕೋತಾ ಇದ್ದೀನಿ. ಈ ಚಿಕ್ಕ ಕಪ್ಪಲ್ಲಿ ಹಾಕಿರೋದು ಎಷ್ಟಾಗುತ್ತೆ ತೋರಿಸ್ತೀನಿ ನಿಮಗೆ. ಇವಾಗ ಅದನ್ನು ಎಣ್ಣೆಯಲ್ಲಿ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಹಾಗೇನೆ ಮುಚ್ಚಬಾರ್ದು ಇದನ್ನು. ಒಂದು 2 ನಿಮಿಷ ಈ ಥರ ಫ್ರೈ ಮಾಡ್ಕೊಬಿಟ್ರೆ ಎಣ್ಣೆ ಸ್ವಲ್ಪ ಕುದಿಯುತ್ತೆ.
ಆ ಥರ ನೊರೆನೂ ಬಂದಂಗೆ ಆಗುತ್ತೆ. ಅಲ್ಲಿವರೆಗೂ ಒಂದು 2 ನಿಮಿಷ ಈ ಥರ ಕುದಿಬೇಕಾದ್ರೆ ಎಣ್ಣೆ ಸಾಕು. ಒಂದು ಮಿಕ್ಸ್ನ ಕೊಟ್ಬಿಟ್ಟು ಮೇಲ್ಗಡೆ ವಿಸಿಲು ಮತ್ತು ರಬ್ಬರು ಎರಡೂ ತೆಗೆದಿಟ್ಬಿಟ್ಟು ಮೇಲ್ಗಡೆ ಮುಚ್ಚಳ ಹಾಕ್ಬಿಟ್ರೆ ಕುಕ್ಕರ್ ಮುಚ್ಚಳನ ಒಂದು 5 ನಿಮಿಷದಲ್ಲೇ ಈ ಪಾಪ್ಕಾರ್ನ್ ರೆಡಿ ಆಗಿಬಿಡುತ್ತೆ. ನಿಮಗೆ ತೋರಿಸ್ತೀನಿ. ನಿಮಗೆ ಇವಾಗ ಆಗಿದೆ, ತೆಗ್ದು ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ಒಂದು ದೊಡ್ಡ ಕುಕ್ಕರ್ನ ಇಟ್ಟಿದ್ದೆ, ಒಂದು ಅರ್ಧದಷ್ಟು ಆಗಿದೆ. ಒಂದು ಚಿಕ್ಕ ಕಪ್ಪಲ್ಲಿ ಹಾಕಿದ್ದು ಒಂದು ಮುಕ್ಕಾಲು ಕಪ್ಪಷ್ಟು ಎಷ್ಟಾಗಿದೆ ನೋಡ್ಬೋದು. ನೀವು ಹೊರಗಡೆ ತಂದರೆ ಒಂದು ಪಾಕೆಟಲ್ಲಿ ಒಬ್ರಿಗಾಗೋದೇ ಕಷ್ಟ. ಇದು ಒಂದು 5ರಿಂದ 6 ಸಲ ಮಾಡ್ಕೋಬೋದು. ಅರ್ಧ ಕೆ ಜಿದನ್ನ ಮನೆಯವರೆಲ್ಲ ತಿನ್ಬೋದು. ಇಲ್ಲಿ ನಮ್ಮ ಯಜಮಾನ್ರು ಇನ್ನೂ ಆಫೀಸ್ಗೆ ಹೋಗಿದ್ರು, ಅವ್ರಿಗೇನೂ ಹಾಕ್ಕೊಡ್ತಾ ಇಲ್ಲ. ಇವಾಗ ಅತ್ತೆ ಮಾವ ಎಲ್ಲ ಇದ್ರಲ್ಲ, ನನ್ನ ಮಗನೂ ಸ್ಕೂಲಿಂದ ಬಂದಿದ್ದ. ಹಾಲು ಬದಲು ಇದನ್ನೇ ಕೂಡ ಅವ್ನಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟೆ. ಇಲ್ಲಿ ನಮ್ಮ ಮಾವನೂ ತಿಂತಾಯಿದ್ದಾರೆ, ಅವ್ರಿಗೂ ಹಾಕ್ಕೊಟ್ಟೆ. ಇಲ್ಲಿ ನಮ್ಮ ಅತ್ತೆಗೂ ಕೊಟ್ಟೆ. ಈ ಥರ ಸ್ನ್ಯಾಕ್ಸ್ ಕೊಟ್ಟರೆ ಅವ್ರಿಗೂ ಆರಾಮಾಗಿ ತಿನ್ಕೋತಾರಲ್ಲ, ಅದಕ್ಕೋಸ್ಕರ ಅಮ್ಮ ರೇಗಿಸ್ತಾಯಿತ್ತು, ವಿಷ್ಣು ನಾನು ತಿಂತಾಯಿದ್ದೀನಿ ಬಾರೋ ಅಂತ ಅಂದ್ಬಿಟ್ಟು ಅವ್ರ ಮೊಮ್ಮಗಂಗೆ. ಅವಾಗ ಅವನು ಬಂದು ಸ್ಕೂಲಿಂದ ಫ್ರೆಶ್ ಆಗೋಕ್ಕೆ ಅಂತ ಹೋಗಿದ್ದ, ಕೈಕಾಲು ಮುಖ ಎಲ್ಲ ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಅಪ್ಪಂಗೆ ಮತ್ತು ಅಮ್ಮಂಗೆ ಇಬ್ರಿಗೂ ಕೊಟ್ಟೆ. ಇವಾಗ ನನ್ನ ಮಗಂಗೂ ಕೊಡ್ತಾಯಿದ್ದೀನಿ. ಈ ಥರ ಆದರೆ ಆರಾಮಾಗಿ ತಿನ್ಕೋತಾನೆ ಅವನು. ಮಕ್ಕಳು ಸ್ಕೂಲಿಂದ ಬಂದಾಗ ಈ ಥರ ಸ್ನ್ಯಾಕ್ಸ್ಗಳನ್ನ ಮಾಡಿಕೊಟ್ಬಿಟ್ರೆ ಅವ್ರ ಮುಖದಲ್ಲಾಗೋ ಸಂತೋಷನೇ ಬೇರೆ ಆಗುತ್ತೆ. ನಾವೇನು ಹೇಳಿದ್ರೂ ಮಾಡ್ತಾರೆ. ದಿನ ಹಾಲು ಬಿಸ್ಕೆಟು ಇಲ್ಲಾಂದರೆ ಹಾಲನ್ನ ಕೊಡ್ತಿದ್ದೆ. ಇವತ್ತು ಈ ಥರ ಮಾಡಿಕೊಟ್ನಲ್ಲ, ಆರಾಮಾಗಿ ಇಷ್ಟಪಟ್ಟು ತಿನ್ಕೊಂಡ ಅವನು. ಈ ಥರ ಮಾಡಿಕೊಟ್ರೆ ಅವನಿಗೂ ಇಷ್ಟ ಆಗುತ್ತೆ. ಜೊತೆಗೆ ನಾನೂ ತೊಗೊಂಡು ತಿಂತಾಯಿದ್ದೀನಿ. ಇವಾಗ ಎಲ್ಲರೂ ಜೊತೇಲಿ ಕೂತ್ಕೊಂಡು ಕಾಫಿನೂ ಮಾಡಿಕೊಟ್ಟಿದ್ದೆ. ಕಾಫಿನ ತೋರಿಸ್ಲಿಲ್ಲ ನಿಮಗೆ ಮಾಡೋದನ್ನ. ಇವಾಗ ಅಪ್ಪ, ಅಮ್ಮ, ನಾನು ಮತ್ತು ನನ್ನ ಮಗ 3-4 ಜನನೂ ಇವಾಗ ಸ್ನ್ಯಾಕ್ಸ್ನ ತಿಂತಾಯಿದ್ದೀವಿ, ಪಾಪ್ಕಾರ್ನ ಮಾಡಿಕೊಂಡು. ನೀವು ಡಿ ಮಾರ್ಟ್ಗೆ ಹೋದಾಗ ಈ ಕಾರ್ನ ತರೋದನ್ನ ಮರೀಲೇಬೇಡಿ. ಕಡಿಮೆ ದುಡ್ಡು, ಆರಾಮಾಗಿ ಎಲ್ಲರೂ ಕೂತ್ಕೊಂಡು ತಿನ್ಬೋದು ಮನೇಲಿ ಮಾಡಿಕೊಂಡು. ಎಲ್ಲ ತಿಂದಿದ್ದಾಯಿತು. ಅದಾದಮೇಲೆ ನೈಟು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನನ್ನ ಮಗ ಎಲ್ಲರಿಗೂ ಮಜ್ಜಿಗೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದಾನೆ. ನನ್ನ ಮಗನೂ ಮಾಡ್ತಿರೋದು ನೋಡ್ತಾ ಇರ್ಬೋದು. ಮೊಸರು ಪ್ಯಾಕೆಟ್ನ ಲೋಟದೊಳಗಡೆ ಮೊಸರನ್ನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದಾನೆ ಸ್ಪೂನ್ ಸಹಾಯದಿಂದ. ನೀರು ಹಾಕ್ತಾನೆ ಮಿಕ್ಸ್ ಮಾಡ್ತಾರೆ. ಇದನ್ನು ನಾನು ಮಾಡ್ತಿದ್ದೆ. ಯಾರಾದ್ರು ಒಬ್ಬರು ಕೇಳಿದಾಗ ಮಜ್ಜಿಗೆನ ಬೇಗ ಆಗಲಿ ಅಂದ್ಬಿಟ್ಟು ಈ ಥರ ಲೋಟದಲ್ಲಿ ಮಾಡ್ತಿದ್ದೆ. ಅವನು ಅದನ್ನು ನೋಡಿಕೊಂಡು ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೆ. ನಮಗಂತೂ ಖುಷಿ ಆಯ್ತಾಯಿತು. ಅಪ್ಪ ಅಮ್ಮ ಇಬ್ಬರೂ ನನ್ನ ಮೊಮ್ಮಗ ಮಾಡಿಕೊಡ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ಕುಡಿತಾಯಿದ್ರು. ಇವಾಗ ನೀರು ಚೆನ್ನಾಗಿ ಮೊಸರನ್ನ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಾದಮೇಲೆ ಇವಾಗ ನೀರು ಹಾಕ್ಕೊಂಡಿದ್ದಾನೆ. ನೀರು ಹಾಕ್ಕೊಂಡು ಇವಾಗ ಅಪ್ಪಂಗೆ ನೋಡ್ತಾ ಇರ್ಬೋದು, ಅಪ್ಪ ನಗಾಡ್ತಾ ಇದ್ದಾರೆ ಮಾಡಿಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನಮಗೂ ಖುಷಿ ಆಯಿತು, ನೋಡಿಬಿಟ್ಟು ಕಲ್ತ್ಕೊಂಡಿದ್ದಾನಲ್ಲ ಈ ರೀತಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಮ್ಮಪ್ಪ ಅಂತೂ ಆರಾಮಾಗಿ ಕುಡಿದ್ರು, ಖುಷಿ ಪಟ್ಬಿಟ್ಟು. ಅದಾದಮೇಲೆ ನಾನು ಮತ್ತು ಅಮ್ಮ ಎಲ್ಲರೂ ಟೇಸ್ಟ್ ಮಾಡಿದ್ವಿ. ಪರ್ಫೆಕ್ಟಾಗಿ ರುಚಿ ಮತ್ತು ನೀರು ಎಷ್ಟು ಹಾಕಬೇಕು ಅದೆಲ್ಲನೂ ಹಾಕಿ ಕರೆಕ್ಟಾಗಿ ಮಾಡಿದ್ದ.
ನಮಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಈ ಬ್ಲಾಗ್ ಏನಾದ್ರು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.